ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮದೊಂದಿಗೆ ನಾನು ಬಂದಿದ್ದೀನಿ. ಇವತ್ತು ದೇವಿಯ ನೈವೇದ್ಯಕ್ಕೆ ಬಹಳ ಶ್ರೇಷ್ಠವಾದ, ಆರೋಗ್ಯಕರವಾದ, ರುಚಿಕರವಾದ ಗಸಗಸೆ ಪಾಯಸದೊಂದಿಗೆ ಬಂದಿದ್ದೀನಿ. ಗಸಗಸೆ ಪಾಯತನ ಪಾಯಸವನ್ನು ನಾನಾ ರೀತಿಯಲ್ಲಿ ಮಾಡ್ತಾರೆ. ನಾನು ಈಗಾಗಲೇ ಎರಡು ವಿಧಾನದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಮೂರನೇ ವಿಧಾನ ನಮ್ಮ ತಾಯಿಯವರು ಮಾಡ್ತಿದ್ದಂಥ ವಿಧಾನವನ್ನು ತೊಗೊಂಬಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೀವು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಹಾಗೆ ನಾಡ ಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ವಿಡಿಯೋನ ನೋಡಿ ನೀವು ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸ್ತೀರಾ ಅಲ್ವಾ? ಈ ಗಸಗಸೆಯ ಪಾಯಸ ಮಾಡೋದಕ್ಕೆ ನಾನು ಏನೇನು ಪದಾರ್ಥಗಳನ್ನ ತೊಗೊಂಡಿದ್ದೀನಿ ಅನ್ನೋ ವಿವರಣೆಯನ್ನು ಮೊದಲಿಗೆ ಕೊಟ್ಬಿಡ್ತೀನಿ. ಈ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ನಷ್ಟು ಅಕ್ಕಿಯನ್ನು ನಾನು ಹುರಿದಿಟ್ಕೊಂಡಿದ್ದೀನಿ. ಎಲ್ಲೂ ಅಡಿ ಹತ್ತಿಸ್ಕೋಬಾರ್ದು, ಈ ರೀತಿ ಹುರಿದಿಟ್ಕೋಬೇಕು, ಡ್ರೈ ರೋಸ್ಟು ಎಲ್ಲನೂ. ಹಾಗೆ ಒಂದು ಸ್ಪೂನ್ ಅಳತೆಯಲ್ಲಿ ಗಸಗಸೆಯನ್ನು ನಾನು ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಸಹ ಎಲ್ಲೂ ಕರಟಿಸ್ಕೋಬಾರ್ದು. ಹಾಗೆ ಚಿಟಪಟ ಅನ್ನೋ ಶಬ್ದ ಬರೋವರೆಗೂ ಹುರಿದಿಟ್ಕೋಬೇಕು. ಏಲಕ್ಕಿ ಪುಡಿ ಇಲ್ಲಿ ಮ ನಾನು ಮಧ್ಯಾಹ್ನನೇ ನೆನೆ ಹಾಕ್ಕೊಂಡಿದ್ದೆ. ಇದನ್ನು ಬಾದಾಮಿಯನ್ನು ಅದನ್ನು ನೆನೆಸ್ಕೊಂಡು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಗೋಡಂಬಿಯನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಅದೇ ನೋಡಲು ಕಾಣ್ತಾ ಇದೆ ನಿಮಗೆ. ಹಾಗೆ ಒಂದು ದೊಡ್ಡ ಹೋಳು ತೆಂಗಿನ ತುರಿಯನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಜಾರಿಗೆ ಹಾಕ್ಕೊಂಡು ನುಣ್ಣಿಗೆ ರುಬ್ಕೊಂಬಂದ್ಬಿಡೋಣ. ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಹೀಗೆ ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಂಬರಬೇಕು. ಈಗ ಮುಂದಿನ ಪ್ರೊಸೀಜರ್ ನೋಡೋಣ. ನೋಡಿ, ನಾನು ರುಬ್ಕೊಂಡಿರ್ತಕ್ಕಂಥ ಮಿಶ್ರಣ ಹಾಗೆ ನಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಕರಗಿಸಿಟ್ಕೊಂಡಿದ್ದೀನಿ. ಎಂಥ ಬೆಲ್ಲನೇ ಆದರೆ ಒಂದ್ಸರಿ ಕರಗಿಸಿ ನೀವು ಶೋಧಿಸಿ ಹಾಕ್ಕೊಳ್ಳಿ. ಅರ್ಧ ಲೀಟರ್ ಹಾಲನ್ನು ಕುದಿಸಿ ಆರಿಸಿ ತಣ್ಣಗಾಗಿಟ್ಕೊಂಡಿದ್ದೀನಿ. ಇವನ್ನೆಲ್ಲವನ್ನು ಇದಕ್ಕೆ ಪಾತ್ರೆಗೆ ಹಾಕ್ಕೊತೀನಿ. ಎಷ್ಟು ಹದಕ್ಕೆ ಬೇಕೋ ಅಷ್ಟು ನಾನಿಲ್ಲಿ ಮಾಡ್ಕೊತೀನಿ. ಮತ್ತು ಇಲ್ಲಿ ಎಕ್ಸ್ಟ್ರಾ ನಾನು ಬಾದಾಮಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಯಾವುದನ್ನು ತುಪ್ಪದಲ್ಲಿ ಕರೆದಿಟ್ಕೊಂಡಿಲ್ಲ. ಯಾಕೆ ಅಂದರೆ ನಾನೀಗಾಗಲೇ ರುಬ್ಬಕ್ಕೆ ಹಾಕ್ಕೊಂಡಿರೋದ್ರಿಂದ ಅಷ್ಟೇ ಸಾಕು. ನಿಮಗಿಷ್ಟ ಆದರೆ ಹಾಕ್ಕೊಳ್ಳಿ. ನೋಡಿ, ಈ ಹದಕ್ಕೆ ನಾನು ಮಾಡಿಟ್ಕೊಂಡಿದ್ದೀನಿ. ಇದೇನು ಬಿಳಿ ಬಿಳಿಗೆ ಅಂತ ಅಂದ್ಕೋಬೇಡಿ, ಹಾಲನ್ನು ಕೆನೆ ಬರೀತಾ ಹಾಕ್ಕೊಂಡಿದ್ದೀನಿ. ಕುದೀತಾ ಎಲ್ಲ ಸರಿ ಹೋಗುತ್ತೆ. ತುಂಬ ಒಳ್ಳೆಯದು. ನಿದ್ರೆ ಬರದೇ ಇರೋ ನಿದ್ರಾಹೀನತೆಯಿಂದ ನರಳೋರ್ಗಂತೂ ಇದು ತುಂಬ ಒಳ್ಳೆಯದು, ಆರೋಗ್ಯಕರವಾದದ್ದು. ಇದು ಕುಡಿದ್ರೆ ಸೊಂಪಾಗಿ ತಂಪಾಗಿ ನಿದ್ರೆ ಬರುತ್ತೆ.
ನೋಡಿ ಸ್ನೇಹಿತರೆ, ಕುದೀತಾ ಬರ್ತಾಯಿದೆ. ಈಗ ಚೆನ್ನಾಗಿ ಕುದ್ರೆ ಸಾಕು, ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ. ಈ ವಿಧಾನದಲ್ಲಿ ನೀವು ನೈವೇದ್ಯಕ್ಕೆ ಮನೆಗೆ ಬಂದಂಥವ್ರಿಗೆ ಕೊಡೋದಕ್ಕೆ ಎಲ್ಲದಕ್ಕೂ ರುಚಿಕರವಾದ ಆರೋಗ್ಯಕರವಾದ ಗಸಗಸೆ ಪಾಯಸವನ್ನು ಮಾಡು ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ನವರಾತ್ರಿಯಲ್ಲಿ ಒಮ್ಮೆ ಟ್ರೈ ಮಾಡಿ. ಇದನ್ನು ಮೂರು ನಾಲ್ಕು ವಿಧಾನದಲ್ಲಿ ಮಾಡ್ತಾರೆ. ಈಗಾಗಲೇ ನಾನು ಎರಡು ವಿಧಾನದಲ್ಲಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿ. ಇದು ನಮ್ಮ ತಾಯಿಯವರು ಮಾಡ್ತಿದ್ದಂಥ ವಿಧಾನ. ಆ ವಿಧಾನವನ್ನು ಈ ಸರಿ ನವರಾತ್ರಿಯಲ್ಲಿ ಮಾಡಿದ್ದೀನಿ. ತುಂಬ ರುಚಿಕರವಾದ ಆರೋಗ್ಯಕರವಾದ ದೇವಿಯ ನೈವೇದ್ಯಕ್ಕೂ ಶ್ರೇಷ್ಠವಾದ ಗಸಗಸೆ ಪಾಯಸ ಎಲ್ಲರಿಗೂ ಒಳ್ಳೆಯದು. ಮಾಡಿ ಕುಡೀರಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾಡಿದ್ದು ಮತ್ತೆ ಬರ್ತೀನಿ. ನಾಡ ಹಬ್ಬ ದಸರಾಗೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಮತ್ತೊಮ್ಮೆ ನಾನು ನಿಮಗೆಲ್ಲರಿಗೂ ನವರಾತ್ರಿಯ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಗಣೇಶ, ನಮಸ್ಕಾರಗಳು. ನಾಡಿದ್ದು ಮತ್ತೊಂದು ನೈವೇದ್ಯದೊಂದಿಗೆ ಬರ್ತೀನಿ.